ಈ ಥರ ಲಕ್ಸುರಿ ಚೇರ್ಗಳನ್ನ ನೀವು ವಿಧಾನಸೌಧದಲ್ಲೋ ಅಥವಾ ಸ್ಟಾರ್ ಹೋಟ್ಲಲ್ಲೋ ನೋಡಿರ್ತೀರಾ. ಇದರಲ್ಲಿ ಫೆಸಿಲಿಟೀಸ್ ಏನು ಮತ್ತು ಪ್ರೈಸ್ ಏನು ಅನ್ನೋದನ್ನ ನಾನು ರಿವೀಲ್ ಮಾಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಒಂದು ಮನೇಲಿ ಒಬ್ಬ ಸೇವಕ ಏನು ಕೆಲಸ ಮಾಡ್ತಾನೆ ಅಷ್ಟು ಕೆಲಸ ಜಸ್ಟ್ ಇದೊಂದು ಚೇರ್ ಮಾಡುತ್ತೆ ನಿಮಗೆ. ನೀವು ಇಲ್ಲಿ ಏನು ಚೇರ್ ನೋಡ್ತಾ ಇದ್ದೀರಾ, ನಿಮಗೆ ಕೈಕಾಲು ನೋವಿದೆಯಾ, ಮಂಡಿ ನೋವಿದೆಯಾ, ಬೆನ್ನು ನೋವಿದೆಯಾ, ಇದ್ರ ಮೇಲೆ ಕೂತ್ಕೊಂಡ್ರೆ ರಿಲ್ಯಾಕ್ಸ್ ಆಗ್ಬಿಡ್ತೀರಾ. ಪ್ರೀಮಿಯಂ ಕ್ವಾಲಿಟಿ ಇರ್ತಕ್ಕಂಥ ಚೇರ್ಗಳು. ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಲ್ಲಿ ಸಿಗೋಷ್ಟು ಆಫರ್ ಪ್ರೈಸ್ಗೆ ನಿಮ್ಗೆಲ್ಲೂ ಸಿಗಲ್ಲ. ಏನೇನಿದೆ ಪ್ರೈಸ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ. ನೋಡಿ ಏನೇನಿದೆ ಹೇಳ್ಬಿಡಿ ಇದರಲ್ಲಿ ಫೆಸಿಲಿಟೀಸು. ನೋಡಿ, ಈ ಥರ ಕುತ್ಕೋಬೋದು ಆರಾಮಾಗೆ. ನೆಕ್ಸ್ಟ್ ನಿಮಗೆ ಫ್ರಂಟಲ್ಲಿ ಬಂದರೆ ನೀವು ಕಾಲು ಇಟ್ಕೋಬೋದು. ಆಮೇಲಿಂದ ನಾವು ಹಿಂಗೆ ಫೋಲ್ಡ್ ಮಾಡ್ಕೊಬೋದು. ನೀವು ಆಫೀಸಲ್ಲಿ ಅಥವಾ ಹೊರಗಡೆಯಿಂದ ಎಲ್ಲರೂ ಬಂದಿರ್ತೀರ ಸುಸ್ತಾಗಿ, ನಿಮಗೆ ಸೋಫಾ ತಗೊಳ್ಬೇಕಾದ್ರೆ 30-40 ಸಾವಿರ ರೂಪಾಯಿ ತಗೊಳಕ್ಕಲ್ಲ. ಆದರೆ ಸೋಫಾದಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೋ ಅಷ್ಟು ಸ್ಪೆಷಾಲಿಟೀಸು ಜಸ್ಟ್ ನಿಮಗೆ ಚೇರಲ್ಲಿ ಕೊಡ್ತಾರೆ. ಅದು ಪ್ಯೂರ್ ಲೆದರು. ಇನ್ನೊಂದು ನೆನಪಿರಲಿ ನಿಮಗೆ, ಇದಕ್ಕೆ 5 ಇಯರ್ಸ್ ವಾರಂಟಿ ಇರುತ್ತೆ. ನೋಡಿ, ನಿಮಗೆ ಅಪ್ಪು ಮತ್ತು ಡೌನ್ ಆಗೋದಕ್ಕೆ ಅದನ್ನು ಕೊಟ್ಟಿರ್ತಾರೆ. ಇದರಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ ಇರುತ್ತೆ. ನೀವು ತೋರಿಸಿ. ಹೊರಗಡೆಯಿಂದ ಬಂದಿರ್ತೀರ, ಟ್ರಾಫಿಕ್ ಕಿರಿಕಿರಿ ಇರುತ್ತೆ. ಈ ಥರ ಬಂದು ನೀವು ಆರಾಮ ಮನೇಲಿ ನೋಡಿ ಹಿಂಗೆ ತೂಗು ಎಲೆ ಆಗ್ಬೋದು. ನಿಮ್ಮ ಮನೇಲಿ ಮಕ್ಳುಗಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಕಾಲು ನೋವು ಇರ್ತವೆ, ಅಂಥವ್ರಿಗೆ ಈ ಥರ ಕೊಟ್ಬಿಟ್ರೆ ಎಷ್ಟು ಮಸಾಜ್ ಮಾಡ್ದಂಗೆ ಇರುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಈ ಚೇರ್ ನೀವು ತೊಗೊಂಡ್ರೆ ಮಲ್ಟಿಪಲ್ ಯೂಸ್ ಆಗುತ್ತೆ ನಿಮಗೆ. ಒಂದು ಮನೇಲಿ ಒಬ್ಬ ಸೇವಕ ಏನು ಕೆಲಸ ಮಾಡ್ತಾನೆ ಅಷ್ಟು ಕೆಲಸ ಜಸ್ಟ್ ಇದೊಂದು ಚೇರ್ ಮಾಡುತ್ತೆ ನಿಮಗೆ. ಜಸ್ಟ್ ಇದು 19,000 ರೂಪಾಯಿ, 5 ವರ್ಷ ವಾರಂಟಿ ಕೊಡ್ತಾ ಇದ್ದಾರೆ, ಫ್ಯಾಕ್ಟ್ರಿ ವಾರಂಟಿ ಇದು. ಈ ಲಕ್ಸುರಿ ಚೇರ್ಗಳ ಬಗ್ಗೆ ಹೇಳಿದೆ. ಇವಷ್ಟೇ ಅಲ್ಲ, ಬಾಸ್ ಚೇರ್ಗಳು ನಿಮ್ಗೆ ಇಷ್ಟು ವೆರೈಟೀಸ್ ಆಫ್ ಚೇರ್ಗಳು ನಿಮ್ಗೆ ಅವೈಲಬಲ್ ಇದೆ. ಇದಷ್ಟೇ ಅಲ್ಲ, ಬರೀ ಲಕ್ಸುರಿ ಚೇರ್ಗಳು ಅಷ್ಟೇ ಅಂತಲ್ಲ, ನಿಮಗೆ ಫ್ಯಾಕ್ಟ್ರಿಗಳಿಗೆ, ಮನೆಗಳಿಗೆ, ಸಿಂಪಲ್ಲಾಗೆ ಹಾಲಲ್ಲಿ, ಕಿಚನಲ್ಲಿ ಹಾಕೊಳ್ಳೋದಕ್ಕೆ ಅಥವಾ ಯಾರನ್ನ ಗೆಸ್ಟ್ ಚೇರ್ಗಳು ಅಂತ ಕರೀತಾರೆ. ಜೊತೆಗೆ ನಿಮ್ಮ ಬಲ್ಕಲ್ಲಿ ಈಗ ನೋಡಿ, ನೀವು ಈ ಥರದ್ದೆಲ್ಲ ನಿಮಗೆ ಆಫೀಸಲ್ಲೆಲ್ಲ ತುಂಬ ಬಳಸ್ತಾರೆ, ಗೆಸ್ಟ್ಗಳಿಗೆಲ್ಲ, ಮನೆಗಳಿಗೆ ಬಳಸ್ಬೋದು, ಕಿಚನಲ್ಲಿ ಬಳಸ್ಬೋದು. ಇಷ್ಟು ವೆರೈಟೀಸ್ ಆಫ್ ಚೇರ್ಗಳು ನಿಮ್ಗೆ ಸಿಗ್ತವೆ. ಇದರಲ್ಲಿ ನಿಮಗೆ 10 ಟೈಪ್ ಆಫ್ ವೆರೈಟೀಸು. ನಿಮಗೆ ಚೇರ್ ಫ್ಯಾಕ್ಟ್ರಿಗಳಿಗೆ ಹೋದರೆ ಎಷ್ಟು ಬೇಕಾದ್ರೂ ಚೇರ್ ಸಿಗುತ್ತೆ. ಆದರೆ ಇಲ್ಲೇ ಯಾಕೆ ತೊಗೋಬೇಕು ಅಂತಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಇವರು ನಿಮಗೆ ಕೊಡ್ತಾರೆ ಮತ್ತು ಕಸ್ಟಮೈಸ್ ಕೊಡ್ತಾರೆ. ನಮ್ಗೆ ಈ ಥರ ಬೇಕು ಅಂದರೆ ಅದೇ ಥರನೇ ಕೊಡ್ತಾರೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಾ ನೀವು, ಇದೆಲ್ಲ ಆಫೀಸ್ ಚೇರ್ಗಳು. ಆ ಸೆಗ್ಮೆಂಟಲ್ಲಿ ನೋಡಿದ್ರೆ ನಿಮಗೆಲ್ಲ ಲಕ್ಸುರಿ ಚೇರ್ಗಳು ಸಿಗ್ತವೆ. ಮತ್ತು ಈ ಕಡೆ ಬಂದರೆ ಜಸ್ಟ್ ಸಿಂಪಲ್ ಆ್ಯಸ್ ಸಿಂಪಲ್, ನಿಮ್ಮ ಮನೆಗಳಿಗೆ ಸೋಫಾ ಮುಂದೆ ಅಥವಾ ಕಿಚನ್ನಲ್ಲಿ ಅಥವಾ ಹಾಲಲ್ಲಿ ಇದು ಹಾಕೊಳ್ಳೋಂಥ ಚೇರ್ಗಳು. ಜೊತೆಗೆ ನಿಮಗೆ ಸೋಫಾ, ಲಕ್ಸುರಿ ಸೋಫಾ ಎಲ್ಲ ಪ್ಯೂರ್ ಲೆದರಲ್ಲಿ ಮಾಡಿರೋಂಥ the beautiful sofa, ಜೊತೆಗೆ ಕಂಫರ್ಟಬಲ್ ಆಗಿರುತ್ತೆ ನಿಮಗೆ. ಬಂದು ಮನೆಗೆ ಹೊರಗಡೆಯಿಂದ ಬಂದು ಕೂತ್ಕೊಂಡ್ರೆ ಇನ್ನೂ ಒಂದು 5 ನಿಮಿಷ ಕುತ್ಕೋಬೇಕಪ್ಪ ಅಂತ ಅನ್ಬೋದು. ಇನ್ನೊಂದೇನು ಗೊತ್ತಾ, ನೀವು ಇಲ್ಲಿ ಫ್ಯಾಕ್ಟ್ರಿಲಿ ಈ ಫ್ಯಾಕ್ಟ್ರಿಯಿಂದ ಚೇರ್ಗಳು ಅಥವಾ ಸೋಫಾಸ್ ತೊಗೊಂಡೋದ್ರೆ ಮನೆಗೆ ಬರೋಂಥವ್ರು ಕೂತ್ಕೊಂಡಿದ್ರೆ ಎಲ್ಲಿ ತರಿಸಿದ್ರಿ ಇಷ್ಟೊಂದು ಚೆನ್ನಾಗಿರೋ ಕ್ವಾಲಿಟಿ ಅಂತ ಕೇಳೇ ಕೇಳ್ತಾರೆ. ಅಷ್ಟು ಚೆನ್ನಾಗಿರೋ ಅಂಥ ಪ್ರೀಮಿಯಂ ಕ್ವಾಲಿಟಿ ಜೊತೆಗೆ ಲೆದರು, 5 ಇಯರ್ಸ್ ವಾರಂಟಿ ಕೂಡ ಅಂತ ಫ್ಯಾಕ್ಟ್ರಿಗೆ ಕರ್ಕೊಂಬಂದು ನಿಮಗೆ ತೋರಿಸ್ತಾ ಇದ್ದೀವಿ. ನಿಮ್ಗೆ ಇದೇ ಥರದ್ದು ಇನ್ನೂ ವೆರೈಟೀಸ್ ಆಫ್ ಬೇಕು, ಇನ್ನೂ ಬೇಕು ಅಂದರೆ ನೀವು ಈ ಅಡ್ರೆಸ್ಸಿಗೆ ಬರಬೇಕು, ನೋಡಬೇಕು, ಆಮೇಲೆ ತೊಗೋಬೇಕು. ಯಾವ್ದಾದ್ರು ಶಾಪ್ ಇರುತ್ತೆ ನಿಮ್ಮದು, ಕೂತ್ಕೊಂಡಿರ್ತೀರ ಇಡೀ ದಿನ ಅಥವಾ ಕೂತೇ ಇರ್ತೀರಾ, ನಿಂತೇ ಇರ್ತೀರಾ, ಬ್ಯಾಕ್ ಪೇನ್ ಬಂದಿರುತ್ತೆ. ಸೊ ಅದಕ್ಕೋಸ್ಕರನೇ ಇರೋಂಥ ಚೇರ್ಸು ನೋಡಿ, ನಿಮ್ಗೆ ಎಷ್ಟು ಫೀಲಿಂಗ್ ಇದೆ ಅಂತಂದರೆ ನೀವು ಕುತ್ಕೊಂಡ್ರೆ ಜಸ್ಟು ಅಷ್ಟು ಫೀಲ್ ಆಗ್ಬೋದು. ಇಲ್ಲಿವರೆಗೂ ನಾವು ಲಕ್ಸುರಿ ತೋರಿಸಿದ್ವಿ, ಅದ್ರ ಜೊತೆಗೆ ಬರೀ ಲಕ್ಸುರಿ ಅಷ್ಟೇ ಇಲ್ಲ, ನಿಮಗೆ ನೋಡ್ಬೋದು ಆಫೀಸ್ಗಳಿಗೆ ಅಥವಾ ಸಣ್ಣ ಪುಟ್ಟ ಅಂಗಡಿಯವ್ರಿಗೆ ಅಥವಾ ಚಿಕ್ಕದು ಯಾವುದೋ ಒಂದು ಫ್ಯಾಕ್ಟ್ರಿ ಇದೆ ಅನ್ನೋರ್ಗೂ ಕೂಡ ಇಷ್ಟು ವೆರೈಟೀಸ್ ಆಫ್ ನಿಮಗೆ ಚೇರ್ಗಳು ಇಲ್ಲಿ ಅವೈಲೇಬಲ್ ಇದೆ. ನೋಡಿ, ಟಾಪ್ ಕ್ವಾಲಿಟಿ ಚೇರು 20,000 ರೂಪಾಯಿ ಇದೆ online, just 14,000 rupees. Top quality chair actually ಇದ್ರ ಮೇಲೆ ಕೂತ್ಕೊಂಡ್ರೆ ನೀವು ಬಾಸ್ ಥರ ಫೀಲ್ ಆಗ್ಬೋದು. 20,000 ರೂಪಾಯಿ ಇದೆ online, just 14,000 rupees. Comfortable chair ಇದು, ಹೊರಗಡೆ ಎಲ್ಲ 18,000 ರೂಪಾಯಿ ಇದೆ, ಜಸ್ಟ್ 12,000 ರುಪೀಸ್. ನೋಡಿ, ಪ್ಯೂರ್ಲಿ ಲೆದರ್ ಚೇರು ಮಾರ್ಕೆಟಲ್ಲೆಲ್ಲ 12,000 15,000 ರೂಪಾಯಿ ಮೇಲಿದೆ, ಇವ್ರು ಕೊಡ್ತಾ ಇದ್ದಾರೆ ಜಸ್ಟ್ 8,500 ರೂಪಾಯಿಗೆ. ನೋಡಿ, ಇಷ್ಟೆಲ್ಲ ನಾವು ಲಕ್ಸುರಿ ಮತ್ತು ಮಿಡ್ಲ್ ಸೆಗ್ಮೆಂಟಲ್ಲಿ ಫ್ಯಾಕ್ಟ್ರಿ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿದ್ವಿ. ಇಲ್ಲಿಗೆ ಬರಬೇಕು ಅಂತಂದರೆ ನೀವು ನೋಡ್ತಾ ಇದ್ದೀರಾ NP Seatable India LP ಅಂತ ಇದಿರೋದು RSK complex, Havanur layout, Hesaraghatta main ರೋಡಲ್ಲೇ ಬರುತ್ತೆ. ಇನ್ನೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ವೀಡಿಯೋ ಮೇಲೆ ನಂಬರ್ ಕಾಣಿಸ್ತಾ ಇರ್ತದೆ, ಆ ನಂಬರಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ವಾಟ್ಸಪ್ಪಲ್ಲಿ ಅಡ್ರೆಸ್ಸು, ಲೊಕೇಶನ್ಸ್ ಎಲ್ಲ ಸಿಗುತ್ತೆ. ಬಂದು ನೀವೇ ನೋಡಿ ಖುದ್ದಾಗಿ ತೊಗೋಬೋದು. ಒಂದಂತೂ ಹೇಳ್ತೀನಿ, ಇಷ್ಟು ಕಮ್ಮಿ ಬೆಲೆಗೆ ಪ್ರೀಮಿಯಂ ಕ್ವಾಲಿಟಿ ಜೊತೆಗೆ 5 ಇಯರ್ಸ್ ವಾರಂಟಿ ನಿಮ್ಗೆಲ್ಲೂ ಸಿಗಲ್ಲ, ಮಿಸ್ ಮಾಡ್ಕೊಂಬಿಡಿ. Thank you.